ನಡೀರಿ. Hi friends, welcome back my YouTube channel Kanasu vlogs. ಯಾರಿನ್ನ channel subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನಾನು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ದೀಪ ಹಚ್ಚೋಣ ಅಂತ. ದೇವಸ್ಥಾನದ ಹತ್ರ ಸಿಗೋಣ, ಬನ್ನಿ ಹೋಗೋಣ.
ದೇವಸ್ಥಾನದ ಹತ್ರ ಬಂದು ನಾವಿವಾಗ ಗಾಡಿ ಪಾರ್ಕ್ ಮಾಡ್ತಾ ಇದ್ದೀವಿ. ಆ್ಯಸ್ ಯೂಶ್ವಲ್ ಬನಶಂಕರಮ್ಮನ ದೇವಸ್ಥಾನ ಹೆವಿ ರಶ್ ಇರುತ್ತೆ. ಅದರಲ್ಲಂತೂ ಆಷಾಢ ಶುಕ್ರವಾರ ತುಂಬ ಹೆವಿ ಹೆವಿ ರಶ್ ಇರುತ್ತೆ. ಒಂದು 4-5 ಇಯರ್ಸ್ ಬ್ಯಾಕ್ ನಾನು ಹಚ್ಚೋವಾಗ ಅಂದ್ರೆ ಇಷ್ಟು ರಶ್ ಇರಲಿಲ್ಲ. ಈಗ ಒಂದು 3 ವರ್ಷದಿಂದ ನೋಡ್ತಾ ಇದ್ದೀನಿ, ಹೆವಿ ರಶ್ಶು, ಕಾಲಿಡೋಕ್ಕೂ ಸಹ ಜಾಗ ಇರಲಿಲ್ಲ. ಅಂದರೂ ಏನು ಮಾಡೋದು, ಭಕ್ತಿ, ದೇವ್ರ ಮೇಲೆ ಭಕ್ತಿ ಜನರಿಗೆ ಜಾಸ್ತಿ ಆಗ್ತಾಯಿದೆ ಅಲ್ವಾ. ಸೊ ಇವಾಗ ದೇವಸ್ಥಾನದ ಒಳಗಡೆ ಬಂದು ನಾವು ನಿಂಬೆಹಣ್ಣು ದೀಪ ಹಚ್ಚಬೇಕಿತ್ತಲ್ವ, ನಿಂಬೆಹಣ್ಣೆಲ್ಲ ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ತಟ್ಟೆ ತೊಗೊಂಡೋಗಿದ್ದೆ ಅಲ್ವ, ಆ ತಟ್ಟೆನೂ ಸಹ ನಾನು ಅಲ್ಲೊಂದು ಸತಿ ವಾಶ್ ಮಾಡ್ಕೋತೀನಿ ನಿಂಬೆಹಣ್ಣು ದೀಪ ಹಚ್ಚೋಕ್ಕಿಂತ ಮುಂಚೆ. ದೇವಸ್ಥಾನ ಎಷ್ಟು ರಶ್ ಇತ್ತು ಅಂತಂದರೆ, ಆ ಮಳೆ ಇತ್ತು, ಹೆವಿ ಮಳೆ ಇತ್ತು. ಮಳೆನಲ್ಲೂ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಮಳೆನಲ್ಲೂ ಸಹ ನಿಲ್ಲಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಇವಾಗ ನಾನು ದೀಪ ರೆಡಿ ಮಾಡ್ಕೊಳ್ಳೋಣ ಅಂತ ಜಾಗ ನೋಡ್ತಾ ಇದ್ದೀನಿ. ಯಾವ ಕಡೆನೂ ಜಾಗನೇ ಇಲ್ಲ, ಫುಲ್ ಎಲ್ಲ ಜನಗಳು ದೀಪಗಳು ರೆಡಿ ಮಾಡ್ತಾಯಿದ್ರು. ಸೊ ಒಂದು ಕಡೆ ಜಾಗ ನೋಡಿ, ನಾವು ನಿಂಬೆಹಣ್ಣು ದೀಪ ಹಚ್ಚೋಕ್ಕಿಂತ ಮುಂಚೆ ಆ ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡಿದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ಏನು ನಮಗೇನು ಆಗಬೇಕು ಅಂತನೋ ಏನು ಬೇಕಾಗಿದ್ದನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಕಟ್ ಮಾಡಿ ನಿಂಬೆಹಣ್ಣಿನ ದೀಪನ ಹಚ್ಚಬೇಕು. ಇವಾಗ ನೋಡಿ, ನಿಂಬೆಹಣ್ಣು ದೀಪನೆಲ್ಲ ನಾನು ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ಇಲ್ಲಿ ಏನು ಗೊತ್ತಾ ಒಂದು ಕಾಮಿಡಿ, ನಾನು ಇಲ್ಲಿ ಫೋನಿಗೆ ವೀಡಿಯೋ ಮಾಡಿ ನಿಂಬೆಹಣ್ಣು ದೀಪ ರೆಡಿ ಮಾಡ್ಕೋತಿದ್ದೆ. ಇಲ್ಲಿ ಯಾರೋ ಇಬ್ಬರು ನಿಂತಿದ್ದಿದ್ದು, ಯಾಕೋ ಇವರು ಹಿಂಗೆ ವೀಡಿಯೋ ಮಾಡ್ತಾವ್ರಲ್ಲ ಅಂತ ಏನು ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆ ಜಾಗನೇ ಬಿಟ್ಟು ಖಾಲಿ ಮಾಡಿದ್ರು. ಅಕಸ್ಮಾತ್ ಅವ್ರು ನನ್ನ ಕೇಳಿದರೆ ನಾನು ಹೇಳ್ತಾ ಇದ್ದೆ, ಯೂಟ್ಯೂಬ್ಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರು, ಹೋದರು ಅವರು. ಸೊ ಇವಾಗ ನಾನು ನಮ್ಮ ಯಜಮಾನ್ರು ಇಬ್ಬರು ಸೇರಿ ರೆಡಿ ಮಾಡ್ಕೊತಾ ಇದ್ದೀವಿ ದೀಪಕ್ಕೆ. ನಿಂಬೆಹಣ್ಣು ಬಂದು ನಾನಿಲ್ಲಿ 9 ನಿಂಬೆಹಣ್ಣು ಕಟ್ ಹಾಂ ಸಾರಿ, 9 ದೀಪ ಮಾಡ್ತಾಯಿದ್ದೀನಿ. ಸೊ 5 ನಿಂಬೆಹಣ್ಣು ಅನಿಸುತ್ತೆ, ಒಂದು ಉಳ್ಕೊಳ್ಳುತ್ತೆ. ಮತ್ತು ಒಂದೊಂದು ಸತಿ ಅದು ಮಾಡೋವಾಗ ಒಂದೊಂದು ಡ್ಯಾಮೇಜ್ ಆಗಿಬಿಡುತ್ತೆ. ಸೊ ಇರಲಿ ಎಕ್ಸ್ಟ್ರಾ ಅಂತ ಒಂದೆರಡು ಎಕ್ಸ್ಟ್ರಾನೇ ಮಾಡ್ಕೊಂಡಿದ್ದೆ. ಇವಾಗ ದೀಪ ಎಲ್ಲ ರೆಡಿ ಮಾಡಿಕೊಂಡು ಲೈನಲ್ಲಿ ನಿಂತ್ಕೊಂಡಿದ್ದೀನಿ. ಹೆವಿ ಮಳೆ ನೋಡಿ, ಸಖತ್ತು ಮಳೆ ನೋಡಿ. ನಾನು 8 ದೀಪ ಅದಕ್ಕೆಲ್ಲ ಅಲಂಕಾರ ಎಲ್ಲ ಮಾಡಿ ರೋಸ್ ಹೂವನಲ್ಲಿ ಎಲ್ಲ ಇಟ್ಟಿದ್ದೆ. ಆ ರಶಲ್ಲಿ ಎಲ್ಲ ಹೋಯ್ತು. ನೆಕ್ಸ್ಟು ದೀಪ ಎಲ್ಲ ಹಚ್ಚಿದ್ದು ಬಂದಿದ್ದಾದಮೇಲೆ ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅಲ್ಲೂ ಹೋಗಿ ಬಂದ್ವಿ. ಅದ್ರ ನೆಕ್ಸ್ಟು ನಾನಿಲ್ಲಿ ಉಪ್ಪಿನ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದು ಫಸ್ಟ್ ಟೈಮ್ ಹಚ್ತಾ ಇರೋದು ಉಪ್ಪಿನ ದೀಪ. ಕೆಲವರು ಹಚ್ಚಿದ್ರೆ ಒಳ್ಳೆಯದು ಅಂತಾರೆ, ಕೆಲವರು ಇಲ್ಲ ನನಗೆ ಹಚ್ಚಿದ ಮೇಲೆ ಎಲ್ಲ ತುಂಬ ಒಳ್ಳೆಯದಾಯಿತು ಅಂತಾರೆ, ಕೆಲವ್ರು ನನಗೆ ಆಗಿ ಬಂದಿಲ್ಲ ಅಂತಾರೆ. ಅವರವರ ಭಾವಕ್ಕೆ ಅದು ಅವರವ್ರ ಇಷ್ಟ, ಮಾಡೋರಿಷ್ಟ, ಇಷ್ಟ ಇರೋರು ಮಾಡ್ಬೋದು, ಅದು ಅವರಿಷ್ಟ. ಆದರೆ ಉಪ್ಪಿನ ದೀಪಕ್ಕೆ ನಾನು ಇವಾಗ ಫಸ್ಟ್ ಒಂದು ದೊಡ್ಡ ದೀಪಕ್ಕೆ ಫುಲ್ಲು ಎಲ್ಲ ಅರಶಿನ ಹಚ್ಚಿ ಅರಶಿನ ಕುಂಕುಮ ಇಟ್ಟು, ಮತ್ತು ಇನ್ನೊಂದು 2 ಚಿಕ್ಕ ದೀಪಕ್ಕೂ ಸಹ ನಾನು ಅರಶಿನ ಹಚ್ಚಿ ಅರಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮತ್ತು ಅಲ್ಲಿ ದೀಪ ಇಡ್ತೀನಲ್ವ, ಆ ಜಾಗದಲ್ಲಿ ಬಂದು ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕೋತಾ ಇದ್ದೀನಿ ನಾನು. ಇದು ನನಗೆ ಇಷ್ಟು ಬಗ್ಗೆ ಗೊತ್ತಿರೋದು. ಇದು ಉಪ್ಪಿನ ದೀಪ ಹಚ್ಚೋದು ನಿಮಗೆ ಇಷ್ಟಪಟ್ಟಿದ್ದು. ಮತ್ತು ಉತ್ತರ ದಿಕ್ಕಿಗೆ ತಿರುಗಿಸ್ಬೇಕಿತ್ತು ಅಂತ ನಾನು ಆಮೇಲೆ ಆ ಕಡೆ ತಿರುಗಿಸಿ ದೀಪ ರೆಡಿ ಎಲ್ಲ ಮಾಡಿ ಇಟ್ಟೆ. ಇದ್ರ ಜೊತೇಲಿ ನಾನು ಎಷ್ಟು ಒಂದು ನನಗೆ ಗೊತ್ತಿರೋ ರೀತಿ ಒಂದು 7-8 ವರ್ಷದಿಂದನೂ ಸಹ ಈ ಆಷಾಢ ಲಕ್ಷ್ಮೀ ಪೂಜೆನ ನಾನು ಮಾಡ್ತಾ ಬರ್ತಾಯಿದ್ದೀನಿ ನೋಡಿ. ಮತ್ತು ಇದು ಇನ್ನೊಂದು ದೀಪ ಬರುತ್ತಲ್ಲ, ಅದಕ್ಕೆ ಒಂದು ಕಾಯಿನು ಮತ್ತು ಅಕ್ಷತೆ ಹಾಕಿ ಮತ್ತು ಅದ್ರ ಮೇಲೆ ಇನ್ನೂ ಒಂದು ದೀಪನ ಇಟ್ಟು ಹಚ್ಬೇಕು. ಅದು ನಾನು ಯಾರೋ ಹಚ್ಚೋರಿಂದ ಕೇಳಿ ತಿಳ್ಕೊಂಡು ನಾನು ಈ ದೀಪ ಹಚ್ಚಿರೋದು ನೋಡಿ. ಇಷ್ಟೇ ಮುಗೀತು ಬತ್ತಿ ಹಾಕಿ ಹಚ್ಚೋದು. ಮತ್ತು ನಾನು ಈ ಕಡೆ ಸೈಡ್ ಬಂದು ಇದು ಇಲ್ಲೂ ಸಹ ಲಕ್ಷ್ಮೀ ಪೂಜೆ ಮಾಡೋ ಕಡೆ ಅಷ್ಟದಳ ರಂಗೋಲಿನೂ ಸಹ ಇಲ್ಲೂ ನನಗೆ ಇಲ್ಲಿ ಪಕ್ಕಾ ನಾನು ಮಾಡಿದ್ದೀನಿ. ಮತ್ತು ನನಗೆ ಆಗ ಬಂದಿರೋ ಪೂಜೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ರಂಗೋಲಿ ಹಾಕಿ ಅದ್ರ ಮಧ್ಯದಲ್ಲಿ ಅರಶಿನ ಕುಂಕುಮ ಅಕ್ಷತೆ ಹಾಕಿ ತಟ್ಟೆನ ಇಡೋದು. ಮತ್ತು ನಾವು ಆಷಾಢ ಲಕ್ಷ್ಮೀ ಪೂಜೆಲಿ ಕಳಶನೇ ಇಡಬೇಕು ಅಂತ ಏನಿಲ್ಲ. ನಾನು ಕಳಶನೇ ಇಡದೆ ಈ ಥರ ಏನು ಕಮಲ ಹೂವದಲ್ಲೇ ಸಹ ಆಷಾಢ ಲಕ್ಷ್ಮೀ ಪೂಜೆ ಮಾಡಿ ಬರ್ತಾಯಿದ್ದೀನಿ. ನನಗೆ ಕಳಶ ಎಲ್ಲ ಇಟ್ಟು ಅವೆಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂದವರು ನೀವು ಈ ಥರ ಟ್ರೈ ಮಾಡ್ಬೋದು. ನೋಡಿ, ಇವಾಗ ನಾನು ಆ ತಟ್ಟೆಗೆ ನನ್ನ ಕೈ ಹಿಡಿಯಿಂದ 3 ಸತಿ, ಮೊದಲು ಚಿಕ್ಕ ಪ್ಲೇಟ್ ಆಗಿರೋದ್ರಿಂದ ನಾನು 3 ಹಿಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು 5 ಹಿಡಿ, 3 ಹಿಡಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮತ್ತು ಉಂಗುರ ಬೆರಳಿಂದ ಆ ಅಕ್ಕಿ ಮೇಲೆ ನಾನು ಸ್ವಸ್ತಿಕ್ ರಂಗೋಲಿನ ಬರೀತಾ ಇದ್ದೀನಿ. ಇಲ್ಲಿ ಬೆಳ್ಳಿ ತಟ್ಟೆ ಇಟ್ಟಿದ್ದೀನಿ ನಾನು. ನೀವು ಬೆಳ್ಳಿ ಅಥವಾ ತಾಮ್ರ ತಟ್ಟೆ ಯಾವುದಾದ್ರೂ ಸಹ ಇಡ್ಬೋದು. ಮತ್ತು ಇವಾಗ ಅದ್ರ ಮೇಲೆ ಬಂದು ತಾವ್ರೆ ಹೂವನ ಇಡ್ತಾಯಿದ್ದೀನಿ. ಹೆಂಗೆ ಇಡ್ತಾಯಿದ್ದೀನಿ ಅಂದರೆ, ತಾವ್ರೆ ಹೂವನ ಮುಖ ನಮ್ಮ ಕಡೆ ತಿರುಗಿಸಿ ಅದರ <clears throat> ಇದು ಏನು ಕಾಂಡ ಬರುತ್ತಲ್ಲ, ಅದನ್ನು ನೋಡಿ ಇವಾಗ ನಾನು ಇಟ್ಟಿದ್ದೀನಲ್ಲ, ಅದನ್ನು ಈ ಥರ ಮೇಲ್ ಮಾಡಿ ಇಡಬೇಕು. ಅಷ್ಟೇ ಇಟ್ಟರು ನಡ್ಕೊಳ್ಳುತ್ತೆ. ಇಲ್ಲ ನಮಗೇನೋ ಒಂಥರ ಬರೀ ಹೂವನೇ ಅಂತ ಅನಿಸುತ್ತೆ ಅಂದರೆ, ನಾನೊಂದು ಚಿಕ್ಕ ಗೊರವನಹಳ್ಳಿಯಿಂದ ತಂದಿದ್ದ ಫೋಟೋ ಇದು, ಆ ಫೋಟೋನ ಇಟ್ಕೊಂಡಿದ್ದೀನಿ. ಇಲ್ಲಿ ಉಪ್ಪಿನ ದೀಪಕ್ಕೆ ಬಂದು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಬತ್ತಿ ಹಾಕ್ತಾಯಿದ್ದೀನಿ ಉಪ್ಪಿನ ದೀಪಕ್ಕೆ. ಇಲ್ಲಿ ಆಷಾಢ ಲಕ್ಷ್ಮೀ ಪೂಜೆಗೆ ಅದನ್ನು ಸಹ ಬೆಳ್ಳಿ ದೀಪನೇ ನಾನು ಹಚ್ತಾ ಇರೋದ್ರಿಂದ ತುಪ್ಪ ಹಾಕ್ಬಿಟ್ಟು ನಾನು ಬೆಳ್ಳಿ ದೀಪನ ಹಚ್ಚುತ್ತಾ ಇದ್ದೀನಿ. ಮತ್ತು ನಾವು ಸೇಮು ಎರಡೂ ಲಕ್ಷ್ಮೀ ಸ್ವರೂಪ ಅಂತಲೇ ನಾವು ಪೂಜೆ ಮಾಡ್ತಾ ಇರೋದ್ರಿಂದ ಇದೇನೋ ಬೇರೆ ಅದೇನೋ ಬೇರೆ ಅಂತಲ್ಲ. ಲಕ್ಷ್ಮಿಗೆ ಆದಷ್ಟು ಘಮ ಬರುವಂಥದ್ದು ಅಂದರೆ ಸಂಪಿಗೆ ಹೂವು, ಜಾಜಿ ಹೂವು, ಮಲ್ಲಿಗೆ ಹೂವು, ಆ ಥರ ಹೂವುಗಳು ಬಂದು ತುಂಬ ಇಷ್ಟಪಡ್ತಾರಂತೆ ಲಕ್ಷ್ಮಿ. ಮತ್ತು ಎಲ್ಲೋ ರೆಡ್ಡು ಕಲರಲ್ಲಿ ಹೋದರೆ ಆ ಥರ. ಸೊ ನಾವು ಒಂದು 3 ಥರ ಹೂವು ಇಲ್ಲ ಒಂದು 5 ಥರ ಹೂವು ಅಂತ ಅಂದ್ಕೊಂಡು ನಾನಿಲ್ಲಿ ದೇವ್ರುಗಳಿಗೆಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಸೇಮ್ ಅಲ್ಲಿ ಲಕ್ಷ್ಮಿಗೆ ಏನಿಟ್ಟೆ ನೋಡಿ, ಇವಾಗ ರೆಡ್ ಕಲರ್ ಹೂವು ತುಂಬ ಇಷ್ಟಪಡ್ತಾರೆ ಅಂತಾರೆ, ರೋಸು ಮತ್ತು ಎಲ್ಲೋ. ಸಂಪಿಗೆ ಹೂವು ಬಂದು ಇಲ್ಲೇ ನಮ್ಮ ಮನೆ ಹತ್ರ ಇರೋ ಮರದಿಂದ ತೊಗೊಂಡಿದ್ದು, ತುಂಬ ಚೆನ್ನಾಗಿ ಘಮ ಬರ್ತಾಯಿತ್ತು. ಮತ್ತು ಮಲ್ಲಿಗೆ ಹೂವು, ಈ ಥರ ಒಂದು ಒಳ್ಳೆ ಘಮ ಬಂದರೂ ಮನೇಲೂ ಸಹ ಒಂಥರ ಪಾಸಿಟಿವ್ ಎನರ್ಜಿ ಥರ ಇರುತ್ತೆ. ನೋಡಿ, ಇದು ನಾನು ಆಷಾಢ ಲಕ್ಷ್ಮೀ ಪೂಜೆನ ಎಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಂದು ಸತಿ ನೀವು ಬೇಕಾದರೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಅದು ಇದು ಬರುತ್ತಲ್ಲ, ಅದು ಇಡು ಬರುತ್ತಲ್ಲ, ಇಡ್ಕೊಳ್ಳೋದು ಹೂವು, ಅಲ್ಲ ನಾನು ಇಡ್ತಾಯಿದ್ದೀನಿ ಒಂದು ಸತಿ ನೋಡಿ. ಅಲ್ಲಿ ಅರಿಶಿನ ಮತ್ತು ಕುಂಕುಮನ ಇಡಬೇಕಂತೆ. ತಾವ್ರೇವದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ತುಂಬ ಇಷ್ಟಪಡೋಂಥ ಹೂವು ಬಂದು ತಾವ್ರೇವ. ನೋಡಿ, ಇಲ್ಲಿ ಫೋಟೋದಲ್ಲೂ ಸಹ ನೋಡ್ತಿದ್ದೀರಾ ನೀವು, ಲಕ್ಷ್ಮೀ ಅಮ್ಮನವ್ರು ಬಂದು ತಾವ್ರೆ ಹೂವು ಇಟ್ಕೊಂಡಿರ್ತಾರೆ. ಸೊ ನೀವು ನನಗೆ ಕಳಶ ಎಲ್ಲ ಇಡೋಕ್ಕಾಗಲ್ಲ ಅನ್ನೋರು ಈ ಥರ ಸಿಂಪಲಾಗಿ ನಾನೆಲ್ಲ ನೋಡಿ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇವಾಗೆಲ್ಲ ಅಕ್ಕಪಕ್ಕ ಎಲ್ಲ ಒಂದು ಸತಿ ನೀಟಾಗಿ ಒರೆಸ್ಬಿಟ್ಟು ಏನೇ ಡಸ್ಟ್ ಇಲ್ದಂಗೆ ನಾನು ಇವಾಗ ಗಂಧದ ಕಡ್ಡಿ ಹಚ್ಕೊಂಡು ಅದರ ಸಹಾಯದಿಂದ ದೀಪ ಹಚ್ಚಿದ್ದೀನಿ. ಮತ್ತು ಹಣ್ಣು ಒಂದು 5 ಥರ ಹಣ್ಣು ಇಲ್ಲ 3 ಥರ ಹಣ್ಣು ಯಾವುದಾದ್ರೂ ಸರಿಯೇ. ದಾಳಿಂಬೆ ತುಂಬ ಇಷ್ಟಪಡ್ತಾರಂತೆ ಲಕ್ಷ್ಮಿ, ದಾಳಿಂಬೆ ಅಂತೂ ತೊಗೊಂಡೇ ತೊಗೊಳ್ಳಿ. ಮಾವಿನ ಹಣ್ಣು ಮತ್ತು ಆಪಲ್ಲು, ಬಾಳೆಹಣ್ಣು ಇಷ್ಟೆಲ್ಲ ಇಟ್ಟಿದ್ದೀನಿ ನಾನು. ಮತ್ತು ನೈವೇದ್ಯಕ್ಕೆ ಹಣ್ಣಿಟ್ಟರೆ ಆಗುತ್ತೆ, ಅಂದರೂ ಇರಲಿ ಅಂತ ನಾನು ನೈವೇದ್ಯಕ್ಕೆ ಒಂದು ಲೋಟ ಬೆಳ್ಳಿ ಲೋಟದಲ್ಲಿ ಹಾಲು ಸಹ ಇಟ್ಟಿದ್ದೀನಿ. ಅದೆಲ್ಲ ರೆಡಿ ಮಾಡಿದ್ದಾದಮೇಲೆ ನಾನು ಈಚೆ ಬಾಗಿಲಲ್ಲೂ ಸಹ ದೀಪ ಬೆಳಗ್ಗೆನೇ ಹಚ್ಚಿದ್ದೆ, ಮತ್ತು ಇನ್ನೂ ಒಂದು ಸತಿ ಹಚ್ಕೋತಾ ಇದ್ದೀನಿ. ಸಂಜೆನೂ ಒಂದು ಸತಿ, ಮುಸ್ಸಂಜೆ ಗೋಧೂಳಿ ಟೈಮಲ್ಲಿ ಒಂದು ಸತಿ ಹಚ್ಕೋತಾ ಇದ್ದೀನಿ. ಇವಾಗ ದೀಪ ಎಲ್ಲ ಅಂಟಿಸಿದ್ದಾದಮೇಲೆ ಧೂಪ ದೀಪ ನೈವೇದ್ಯ ಅಂತ ಹೇಳ್ತಾರಲ್ವ, ಇವಾಗ ದೀಪ ಹಚ್ಚಿದ್ದಾಯಿತು, ಧೂಪ ಎಲ್ಲ ಹಾಕಿ ಇವಾಗ ನೈವೇದ್ಯನೆಲ್ಲ ಇಟ್ಟಿದ್ದೀನಿ. ಮತ್ತು ಎಲೆ ಅಡಿಕೆನಲ್ಲಿ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ 5 ರುಪೀಸು, 15 ಆ ಥರ, ಆದರೆ 10 ಲಾಸ್ಟಲ್ಲಿ ಎಂಡಲ್ಲಿ 0 ಬರಬಾರ್ದಂತೆ. ಸೊ ಅದಕ್ಕೆ ನಮಗೆ ಹಿಂದಿನ ಕಾಲದೆಲ್ಲ 11 ರೂಪಾಯಿ, ಇವಾಗ ನಾವು ಏನೇ ಒಂದು ಮುಡುಪು ಕಟ್ಟಬೇಕಂದ್ರೆ 1 ರೂಪಾಯಿ, 11 ರೂಪಾಯಿ ಆ ಥರ ಇಡ್ತಾಯಿದ್ರು ಅಲ್ವಾ. ಆ ಥರ ನಾನೊಂದು 11 ರೂಪಾಯಿ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಹಾಲಿಗೆ ಮತ್ತು ಸ್ವಲ್ಪ ಬೆಲ್ಲ ಹಾಕ್ತೆ ನೋಡಿ, ನಾನು ವೀಳ್ಯದೆಲೆ ಜೊತೇಲಿ 11 ರೂಪಾಯಿ ಅಷ್ಟೇ ಇಟ್ಟಿದ್ದೀನಿ. ನಿಮಗೆ 500 ಒಂದು 1000 ಒಂದು ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟನ್ನು ನೀವು ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ಎಲೆ ಅಡಿಕೆ ಬಾಳೆಹಣ್ಣು ಜೊತೇಲಿ ಸೇರಿಸಿ ನಾನು ಇಡ್ತಾಯಿದ್ದೀನಿ. ಇವಾಗ ನಾವು ಕ್ಲಿಪ್ಪಿಂಗ್ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಫ್ರೆಂಡ್ಸ್, ಕನ್ಫ್ಯೂಸ್ ಆಗಬೇಡಿ. ಈ ಪೂಜೆ ಎಲ್ಲ ಮಾಡೋಕ್ಕಿಂತ ಮುಂಚೆ ನಾನು ಆವಾಗಲೇ ಪೂಜೆ ಮಾಡಿದೆ ಅಲ್ವಾ ನಾನು. ಇವಾಗ ಕರ್ಪೂರ ಬೆಳಗ್ತಾ ಇದ್ದೀನಿ, ಕರ್ಪೂರ ಎಲ್ಲ ಬೆಳಗ್ತಾ ಇದ್ದೀನಿ. ಮತ್ತು ಅಲ್ಲಿ ತುಪ್ಪದ ದೀಪ ಅಂತ ಅಂದರೆ ಕೊನೆಯಲ್ಲಿ ದೃಷ್ಟಿ, ನಾವು ಏನೇ ಒಂದು ಸಣ್ಣ ಪೂಜೆ ಮಾಡಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದು ಅಮ್ಮನವ್ರಿಗೆ ದೃಷ್ಟಿ ಆಗೇ ಆಗುತ್ತೆ. ಸೊ ನಾನಿಲ್ಲಿ ಇದನ್ನು ತುಪ್ಪದ ದೀಪ ಕೆಂಪು ನೀರು ಮಾಡಿ ಅದನ್ನು ಸಹ ತಟ್ಟೆಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಮಂಗಳಾರತಿ ಎಲ್ಲ ಮನೇಲಿರೋರಿಗೆಲ್ಲರಿಗೂ ಕರ್ಪೂರ ಬೆಳಗಿ ಎಲ್ಲರಿಗೂ ಆರತಿ ಕೊಡ್ತಾ ಇದ್ದೀನಿ. ಆರತಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಆಗಿದ್ದ ಮೇಲೆ ನಾವು ಸ್ತೋತ್ರ ಏನಾದರೂ ಸ್ತೋತ್ರ ಹೇಳೋಕ್ಕೆ ಕೂರಬೇಕು. ಆವಾಗ ನಮಗೆ ಏನಾಗಬೇಕು ಅನ್ನೋದನ್ನು ದೇವ್ರ ಹತ್ರ ಒಂದು ಸತಿ ಕೇಳಿಕೊಂಡು ಫಸ್ಟು ಬಂದು ಇಲ್ಲಿ ನಮಗೆ ಮನೆ ದೇವ್ರ ಹತ್ರ ಬೇಡ್ಕೋಬೇಕಂತೆ, ನಾವು ಮಾಡ್ತಾ ಇರೋ ಪೂಜೆಯಲ್ಲಿ ಫಲ ಸಿಗಲಿ ಅಂತ. ನೆಕ್ಸ್ಟು ವಿನಾಯಕನಿಗೆ ನಾನು ಅದನ್ನು ತೆಗೆದು ಇಲ್ಲಿಟ್ಟಿಲ್ಲ, ನಾನು ದೇವ್ರ ಫೋಟೋ ಹತ್ರನೇ ಇಟ್ಟಿದ್ದೀನಿ. ಸೊ ಗಣೇಶ ಅವರು ವಿಘ್ನ ನಿವಾರಕ ಅಲ್ವಾ, ಗಣೇಶನ ಕೈ ಮುಗಿದು ಮನೆ ದೇವ್ರ ಕೈ ಮುಗಿದು, ಮತ್ತು ಮನೆಯಲ್ಲಿ ನಿಮಗೆ ಹಿರಿಯರು ಯಾರಾದರೂ ಇದ್ದರೆ ಅವ್ರಿಗೆ ಅವರಿಂದ ಆಶೀರ್ವಾದ ಆಶೀರ್ವಾದನ ನೀವು ತಗೊಂಡು ಪೂಜೆ ಸ್ತೋತ್ರ ಎಲ್ಲ ಹೇಳೋಕ್ಕೆ ಶುರು ಮಾಡ್ಕೊಳ್ಳಿ. ನನಗೆ ಸದ್ಯಕ್ಕೆ ನಮ್ಮ ಹಸ್ಬೆಂಡ್ ಮನೇಲಿದ್ದರು, ಯಜಮಾನ್ರಾದರೂ ಪರವಾಗಿಲ್ಲ, ಅವರೇನು ಬೇಡ ಅಂತೇನಿಲ್ಲ.
ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ದೇವಿ ಆದಿಶಕ್ತಿ ಮಹೇಶ್ವರಿ.
ಅವ್ರ ಹತ್ರನೇ ನಾನು ಆಶೀರ್ವಾದ ಮಾಡಿಕೊಂಡು ಮಾಡೋ ಪೂಜೆ ಒಳ್ಳೆಯದಾಗಲಿ, ಯಶಸ್ಸಾಗಲಿ ಅಂತ ಕೇಳಿಕೊಂಡು ನಾನು ಪೂಜೆನ ಶುರು ಮಾಡಿಕೊಂಡೆ. ಮತ್ತು ನಾನು ಇವಾಗ ಇಲ್ಲಿ ಇದು ಅಷ್ಟೋತ್ತರ ಜೊತೇಲಿ ಕುಂಕುಮಾರ್ಚನೆಯೂ ಸಹ ಮಾಡ್ತಾಯಿದ್ದೀನಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ ಈ ಥರ ಜಿಂಕೆ ಮುಖ ಬರೋ ಥರ ಹೆಬ್ಬೆಟ್ಟು ಮತ್ತು ಉಂಗುರದ ಬೆರಳು ಎರಡೇ ಬೆರಳಿಂದನೇ ಸಹ ಅದನ್ನು ನಾವು ಕುಂಕುಮನ ತಗೋಬೇಕು. ಯಾವುದೇ ಬೇರೆ ಬೆಟ್ಟನ್ನು ನಾವು ಅಲ್ಲಿ ಯೂಸ್ ಮಾಡೋಂಗೆ ಇಲ್ಲ. ನೋಡಿ, ಅದು ಮತ್ತು ನಾವು ಜಾಸ್ತಿ ಜಾಸ್ತಿ ತಗೋಬಾರ್ದು, ಚೂರು ಚೂರೇ ಆ ಎರಡು ಬೆಟ್ಟಲ್ಲಿ ನಮಗೆ ಎಷ್ಟು ಒಂದು ಚಿಟಿಕೆ ಬರುತ್ತಲ್ಲ ಕುಂಕುಮ ಅಷ್ಟೇ ತಗೋಬೇಕು. ನಾವು ಜಾಸ್ತಿ ತಗೊಂಡ್ರೆ ಇವಾಗ ಒಂದು ಸ್ವಲ್ಪ ಅಲ್ಲಿ ಅಮ್ಮನವರು ತುಂಬ ಎತ್ತರವಾಗಿ ಬಂದು ಅಲ್ಲಿ ನೆಲೆಸ್ತಾರೆ ಅಂತ ಒಂದಿರುತ್ತೆ. ಸೊ ಒಂದು ಚೂರು ಚೂರೇ ಕುಂಕುಮ ತಗೊಂಡು ನಾವು ಅಷ್ಟೋತ್ತರ ಹೇಳೋಷ್ಟರಲ್ಲೇ ಅದೇನೇ ಸ್ವಲ್ಪ ಜಾಸ್ತಿ ಕುಂಕುಮ ಆಗಿರುತ್ತೆ. ನಾನಿವಾಗ ಕುಂಕುಮಾರ್ಚನೆ ಅಷ್ಟೋತ್ತರ ಮಾಡಿಕೊಂಡು ಕುಂಕುಮಾರ್ಚನೆಯೂ ಸಹ ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ.
ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಫ್ರೆಂಡ್ಸ್, ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಮಾಡಿದೆ.
ಇದಾಕ್ಬೇಕಂತ್ರಿ.
ನೀವು ಒಂದು ಸತಿ ಈ ಥರ ಒಂದು ಈ ಮೆಥಡಲ್ಲಿ ಟ್ರೈ ಮಾಡಿ.
ಏನು ಬೇಡ.
ಕುಂಕುಮಾರ್ಚನೆ ಮಾಡಿ ಅದನ್ನು ಲಕ್ಷ್ಮೀ ಅಮ್ಮನವ್ರ ಹತ್ರ ಫೋಟೋದ ಹತ್ರ ಇಟ್ಬಿಟ್ಟು ಆಮೇಲೆ ಇನ್ನೂ ಒಂದು ಸತಿ ನಾನು ಲಾಸ್ಟಲ್ಲಿ ಗಂಧದ ಕಡ್ಡಿಯನ್ನೆಲ್ಲ ಬೆಳಗಿದ್ದಾದಮೇಲೆ ಮನೆ ಜನ ಎಲ್ಲ ಪೂಜೆ ಮಾಡಬೇಕು. ಆಮೇಲೆ ನಾನು ನಮ್ಮ ಮನೆಯವರಿಬ್ಬರು ಪೂಜೆ ಮಾಡಿದ್ವಿ. ಆದಷ್ಟು ಗಂಡ ಹೆಂಡ್ತಿ ಜೊತೆಯಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದಷ್ಟು ಜೊತೆಯಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟು ನಾನು ಇವಾಗ ಅಷ್ಟೋತ್ತರ ಎಲ್ಲ ಮುಗ್ದಿದ್ದಾದಮೇಲೆ ಎಲ್ಲರೂ ಪೂಜೆ ಎಲ್ಲ ಮಾಡಿ ಅರ್ಚನೆ ಮಾಡಿರುವಂಥ ಕುಂಕುಮನ ಎಲ್ಲರ ಹಣೆಗೂ ಸಹ ಇಡ್ತಾಯಿದ್ದೀನಿ.
ತೋರ್ಸ.
ನಾನು ಸಹ ಇಟ್ಕೋತಾ ಇದ್ದೀನಿ ಇವಾಗ.
ಹ್ಞೂ.
ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ನಮ್ಮದು ಊಟ ಎಲ್ಲ ಮುಗಿಸಿದ್ದು. ಕೊನೆ ಲಾಸ್ಟ್ ಒಂದು 10, 10:30 ಅಷ್ಟರಲ್ಲಿ ಇದನ್ನು ಯಾರಾದರೂ ಇಬ್ಬರು ಮಾಡಬೇಕು ಅಂತಾರೆ. ಸೊ ನನಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಇರೋದ್ರಿಂದ ನನ್ನ ಚಿಕ್ಕ ಮಗನ್ನೇ ಕರೆದು ಕೊನೆಯಲ್ಲಿ 10, 10:30ನಲ್ಲಿ ತುಪ್ಪದ ಆರತಿ ಮಾಡಿ ಬೆಳಗಿ ಅದನ್ನು ಒಂದು ಸತಿ ಈ ಥರ ಕದಲಿಸ್ಕೋಬೇಕು. ಇಟ್ಕೊಳ್ಳೋರು ಇಟ್ಕೋಬೋದು. ಇಟ್ಕೊಂಡ್ರೆ ಮಾಮೂಲಿ ಬೆಳಗ್ಗೆ ಪ್ರಸಾದ ನೈವೇದ್ಯ ಪ್ರತಿಯೊಂದು ಮಾಡಬೇಕಾಗತ್ತೆ. ಸೊ ನಮಗಷ್ಟು ಇಟ್ಕೊಂಡು ಏನಾದರೂ ಇದಾದರೆ ಅಪಚಾರ ಆಗೋದು ಬೇಡ ಅಂತ ನಾನು ಆದಷ್ಟು ನೈಟಲ್ಲೇ ಕದಲಿಸ್ಬಿಟ್ಟಿದ್ದೀನಿ. ಫ್ರೆಂಡ್ಸ್, ನಮ್ಮನೆ ಆಷಾಢ ಶುಕ್ರವಾರದ ಪೂಜೆ ಇದಾಗಿತ್ತು. ನಿಮ್ಮ ಮನೇಲಿ ನೀವು ಹೆಂಗೆ ಮಾಡಿದ್ರಿ ಅಂತ ನನಗೆ.